ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗಾಚಾರ ಪರಿಹಾರ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತುಲಾರಾಶಿಯವರಿಗೆ ಸ್ವಾಗತ. ನಿಮ್ಮ ರಾಶಿಯವರಿಗೆ ಈ ತಿಂಗಳು ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ಜೂನ್ ತಿಂಗಳಲ್ಲಿ ತುಲಾರಾಶಿಯ ಸಂಶೋಧಕರಿಗೆ, ವಿಜ್ಞಾನಿಗಳಿಗೆ ತುಂಬಾ ಪ್ರೋತ್ಸಾಹ ಸಿಗುತ್ತೆ. ಸರ್ಕಾರಿ ಮಟ್ಟದಿಂದ ಕೂಡ ನಿಮಗೆ ಒಳ್ಳೆಯ ಪ್ರೋತ್ಸಾಹ ಸಿಗುತ್ತೆ. ಇನ್ನು ಕೆಲವರಿಗೆ ನಿಗೂಢ ವಿದ್ಯೆಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ನಿಮ್ಮ ರಾಶಾಧಿಪತಿ ಶುಕ್ರ ಈ ತಿಂಗಳು 7 ಹಾಗೂ 8ನೇ ಮನೆಯಲ್ಲಿ ಸಂಚರಿಸ್ತಾರೆ. ಇದರಿಂದ ನಿಮಗೆ ಅನೇಕ ಸೌಲಭ್ಯಗಳು, ಸವಲತ್ತುಗಳು ಸಿಗುತ್ತೆ. ಮನೆಗೆ ಬೇಕಾದಂತಹ ಒಳ್ಳೆಯ ವ್ಯವಸ್ಥೆ, ಅನುಕೂಲಗಳಾಗುತ್ತವೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಸಮಯ. ಅದರಲ್ಲೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಂಡಿರೋರು ಯಶಸ್ಸನ್ನು ಕಾಣ್ತೀರಿ. ವಿದೇಶದಲ್ಲಿ ಅಧ್ಯಯನ ಮಾಡಬೇಕು ಅಂದ್ಕೊಂಡಿರೋರಿಗೆ ಅವಕಾಶ ಸಿಗುತ್ತೆ, ಪ್ರಯತ್ನ ಪಡಿ. ಇನ್ನು ಉದ್ಯೋಗಿಗಳಿಗೆ ಸ್ವಲ್ಪ ಕಿರಿಕಿರಿ ಅಂತಲೇ ಹೇಳ್ಬೋದು. ಸಹೋದ್ಯೋಗಿಗಳೊಂದಿಗೆ ಸ್ವಲ್ಪ ಕಿರಿಕಿರಿ ಆಗ್ಬೋದು, ಅಥವಾ ನಿಮ್ಮ ಮೇಲಧಿಕಾರಿಗಳ ಜೊತೆ ಜಟಾಪಟಿ ಆಗ್ತಕ್ಕಂಥ ಸಾಧ್ಯತೆಗಳಿವೆ. ಸ್ವಲ್ಪ ತಾಳ್ಮೆಯಿಂದ ಇರಿ. ಈ ತಿಂಗಳು ಕಳೆದರೆ ಎಲ್ಲವೂ ಸರಿ ಹೋಗುತ್ತೆ. ಇನ್ನು ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಕೂಡ ಸ್ವಲ್ಪ ಭಿನ್ನಾಭಿಪ್ರಾಯ ಇರುತ್ತೆ. ಸುಖ ಸುಮ್ಮನೆ ಯಾರು ಯಾರ ಬಗ್ಗೆನೂ ಅನುಮಾನ ಪಡಬೇಡಿ. ಮೊದಲೇ ಗಾದೆ ಇದೆಯಲ್ಲ, ಅನುಮಾನ ಪೆದ್ದರೋಗಮ್ ಅಂತ. ಹೀಗಾಗಿ ಆದಷ್ಟು ದಾಂಪತ್ಯ ಜೀವನವನ್ನು ಸಿಹಿಯಾಗಿಸ್ಕೊಳ್ಳಿ. ವೀಕ್ಷಕರ, ಸಮಸ್ಯೆಗಳಿಗೆ ಪರಿಹಾರವಾಗಿ ಮನೆಯಿಂದ ಹೊರಡುವ ಮೊದಲು ತುಳಸಿ ಗಿಡಕ್ಕೆ ನೀರು ಹಾಕಿ. ಶುಭವಾಗಲಿ.